ನಮಸ್ತೆ ವೀಕ್ಷಕರೇ, ಕಟಕ ರಾಶಿಯ ಸೆಪ್ಟೆಂಬರ್ ತಿಂಗಳ ಭವಿಷ್ಯವನ್ನ ಹೇಳ್ತಾ ಹೋಗ್ತೀನಿ. ಹಾಗೆ ಕಟಕ ರಾಶಿಯವರಿಗೆ ಯಾವ ಒಂದು ಗ್ರಹಗಳು ಫಲವನ್ನು ಕೊಡ್ತವೆ, ಯಾವುದು ಅಶುಭ ಫಲವನ್ನು ಕೊಡ್ತವೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಹೋಗ್ತೀನಿ ಹಾಗೆ ಹೇಗೆ ನೀವು ಗ್ರಹಗಳನ್ನ ಆಕ್ಟಿವೇಟ್ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ಕಟಕ ರಾಶಿಯವರ ವಿದ್ಯಾರ್ಥಿಗಳಿಗೆ, ಕಟಕ ರಾಶಿಯಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳಿರ್ತಾರೆ ಅವ್ರಿಗೆಲ್ಲ ತುಂಬಾ ಯೋಗವನ್ನ ತಂದ್ಕೊಡುವಂತ ತಿಂಗಳು ಇದಾಗಿರುತ್ತೆ. ಸೆಪ್ಟೆಂಬರ್ ತಿಂಗಳು ಹದಿನೈದರ ನಂತರ ಅಂತೂ ತುಂಬಾ ಅತಿ ಹೆಚ್ಚು ವಿದ್ಯಾರ್ಥಿಗಳು ತುಂಬಾ ಚೆನ್ನಾಗಿ ಓದೋದ್ರ ಕಡೆ ಗಮನ ಕೊಡ್ತೀರಾ. ಓದೋದು ಮತ್ತೆ ನೀವೇನಾದ್ರೂ ಎಕ್ಸಾಮ್ಸ್, ಯಾವುದೇ ರೀತಿ ಎಕ್ಸಾಮ್ಸ್ ಬರ್ದಿರೋ ನಿಮ್ಗೆ ತುಂಬಾ ಒಳ್ಳೇದಾಗತ್ತೆ. ತುಂಬಾ ಒಳ್ಳೆ ಮಾರ್ಕ್ಸ್ ಅಲ್ಲಿ ನಿಮ್ಮ ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿ ಇರ್ತೀರಾ ಅಂತ ಹೇಳ್ತೀನಿ. ಹಾಗೆ ನೋಡಿ, ಹನ್ನೊಂದನೇ ಮನೆ ಅಧಿಪತಿ ಶುಕ್ರ ಧನಸ್ಥಾನದಲ್ಲಿ ಎರಡನೇ ಮನೆಯಲ್ಲಿ ಶುಕ್ರ ಮತ್ತೆ ಕೇತು ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಮ ಒಂದು ಕುಟುಂಬದಲ್ಲಿ ಶುಭ ಕಾರ್ಯಗಳಾಗಿರೋದು, ಪೂಜಾ ಪುನಸ್ಕಾರಗಳಾಗಿರ್ಬೋದು, ಅಥವಾ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಆಗಿರ್ಬೋದು, ಅಥವಾ ನಿಮ್ಮ ಮನೇಲಿ ಮದುವೆ ಮುಂಜಿಗಳಾಗಿರ್ಬೋದು, ಎಲ್ಲವೂ ಕೂಡ ಕಟಕ ರಾಶಿಯವರ ಒಂದು ಕುಟುಂಬದಲ್ಲಿ ಕೂಡ ನಡೆಯುತ್ತೆ ಅಂತ ಹೇಳ್ಬೋದು. ಹಾಗೆ ಯಾರಾದ್ರೂ ನ್ಯೂ ಮೆಂಬರ್ ಕೂಡ, ಅಂದ್ರೆ ಯಾರಾದ್ರೂ ಮಕ್ಕಳು ಹುಟ್ಟಬಹುದು, ಯಾರಾದ್ರೂ ನ್ಯೂ ಮೆಂಬರ್ ಕೂಡ ನಿಮ್ ಮನೆಗೆ ಜಾಯಿನ್ ಆಗ್ಬೋದು. ಹಾಗಾಗಿ ಈ ಒಂದು ಕುಟುಂಬ ಸ್ಥಾನ ಅಂತ ಬಂದಾಗ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ನೋಡಿ, ಹನ್ನೆರಡರ ಮನೆಯಲ್ಲಿ ಗುರು, ಯಾಕಂದ್ರೆ ಅವನು ಆರನೇ ಮನೆಯವನಾಗಿ ಒಂಬತ್ತನೇ ಮನೆಯವನಾಗಿ ಹನ್ನೆರಡನೇ ಮನೆಯಲ್ಲಿ ಇರೋದು ಎಲ್ಲೋ ಒಂದ್ ಕಡೆ ನಿಮ್ಮ ಹ್ಮ್ ಒಂಬತ್ತನೇ ಮನೆ ಅಂದ್ರೆ ಭಾಗ್ಯಸ್ಥಾನ ಕೂಡ ನಿಮ್ದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನಿಮ್ಮ ಹಿರಿಯರಿಂದ ಯಾವ್ದಾದ್ರು ಒಂದು ಆಶೀರ್ವಾದವನ್ನ ಪಡೆಯಿರಿ, ಅಥವಾ ಅವರಿಗೆ ಒಂದು ಯಾವ್ದಾದ್ರು ಒಂದು ಉಡುಗೊರೆಯನ್ನ ಕೊಟ್ಟು ಅವ್ರನ್ನ ಸಂತೃಪ್ತಗೊಳಿಸಿದ್ರೆ ಇನ್ನ ತುಂಬಾ ಚೆನ್ನಾಗಿರ್ತೀರಾ. ಸೆಪ್ಟೆಂಬರ್ ಹದಿನೇಳರ ನಂತರ ನಿಮ್ಮ ಕಟಕ ರಾಶಿಯವರಿಗೆ ತುಂಬಾ ಯೋಗವನ್ನೇ ಕೊಡ್ತಾನೆ. ಹಾಗೆ ನೋಡಿ, ಸೂರ್ಯ ಸೂರ್ಯ ಮತ್ತೆ ಬುಧ, ಸೂರ್ಯ ಮತ್ತೆ ಬುಧ ಸಂಗಮದಲ್ಲಿ ನಿಮ್ಮ ಕಟಕ ರಾಶಿಯ ಮೂರನೇ ಮನೆಯಲ್ಲಿರೋದು ತುಂಬಾ ಯೋಗವನ್ ಯೋಗವೇ ಅಂತ ಹೇಳ್ಬೋದು. ಹನ್ನೆರಡನೇವನಾಗಿ ಮೂರನೇವನಾಗಿ ಮೂರನೇ ಮನೆಯಲ್ಲಿ ಇರೋದು ಎಲ್ಲೋ ಒಂದ್ ಕಡೆ ನಿಮ್ಗೆ ಲಾಭದಲ್ಲಿ ಇರ್ತಾನೆ. ನಿಮ್ಮ ಹೆಸರಲ್ಲಿ ನಿಮ್ಮ ಫ್ರೆಂಡ್ಸ್ ಜೊತೆ, ನಿಮ್ಮ ಫ್ರೆಂಡ್ಸ್ ಹತ್ತಿರ ಅಥವಾ ಅವ್ರ ಕಡೆಯಿಂದ ಯಾವ್ದಾದ್ರು ಒಂದು ಕೆಲಸ ನಿಮ್ಗೆ ಲಾಭದಲ್ಲಿ ಇರ್ತೀರಾ, ಲಾಭವನ್ನ ಮಾಡ್ಕೊಡ್ತಾನೆ. ಮತ್ತೆ ಗೌರ್ಮೆಂಟ್ ಜಾಬ್ ಯಾರಾದ್ರೂ ಬರ್ದಿದ್ರೆ ಖಂಡಿತವಾಗ್ಲೂ ನಿಮ್ಗೂ ಕೂಡ ಗೌರ್ಮೆಂಟ್ ಜಾಬ್ ಸಿಕ್ಕುವಂತ ಒಂದು ಇದಿರುತ್ತೆ ಅಲ್ಲ. ನಿಮ್ಮ ಕುಟುಂಬದವ್ರಿಗೆ ಯಾರಿಗಾದ್ರೂ ಗೌರ್ಮೆಂಟ್ ಕೆಲಸದಲ್ಲಿ ನಿಮ್ಗೆ ತುಂಬಾ ಒಳ್ಳೆ ಸುದ್ದಿಯನ್ನ ಕೂಡ ನಿಮ್ ಕಿವಿಯಲ್ಲಿ ಕೇಳ್ತೀರಾ ಅಂತ ಹೇಳ್ಬೋದು. ಹಾಗೆ ಫ್ರೆಂಡ್ಸ್ ಹತ್ರ ನೋಡಿ, ನಾಲ್ಕನೆಯವನು ಕುಜ, ಹತ್ತನೆಯವನು ನಾಲ್ಕನೆಯವನು ಹತ್ತನೆಯವನಾಗಿ ಲಾಭ ಲಾಭ ಸ್ಥಾನದಲ್ಲಿ ಕುಜ ಇರ್ತಾನೆ. ಅಂದ್ರೆ ಕಟಕ ರಾಶಿಗೆ ಹ್ಮ್ ಕಟಕ ರಾಶಿಗೆ ನಾಲ್ಕನೇ ಮನೆಯಲ್ಲಿ ನಾಲ್ಕರಲ್ಲಿ ನಿಮ್ಗೆ ಕುಜ ಇರೋದು ಅತಿ ಹೆಚ್ಚು ಲಾಭವನ್ನ ತಂದ್ಕೊಡ್ತಾನೆ. ಯಾರೆಲ್ಲ ಇವಾಗ ಮನೆ ಕಟ್ಟೋದಾಗಿರ್ಬೋದು, ಅಥವಾ ಮನೆ ಬಾಡಿಗೆ ಕೊಟ್ಟಿರೋರಾಗಿರ್ಬೋದು, ಅಥವಾ ಬಿಲ್ಡಿಂಗ್ ಓನರ್ ಆಗಿರ್ಬೋದು, ಅಥವಾ ನೀವೇ ಒಂದ್ ಮನೆ ತಗೊಳ್ಳೋರಾಗಿರ್ಬೋದು, ಎಲ್ಲವೂ ಕೂಡ ಕಟಕ ರಾಶಿಯವರಿಗೆ ಪಾಸಿಟಿವ್ ಆಗ್ತಾ ಹೋಗ್ತದೆ. ರಿಯಲ್ ಎಸ್ಟೇಟ್ ಏನಾದ್ರೂ ಮಾಡ್ತಿದ್ರೆ ಖಂಡಿತವಾಗ್ಲೂ ಅದರಲ್ಲಿ ಲಾಭವನ್ನ ನೋಡ್ತೀರಾ ಅಂತ ಹೇಳ್ಬೋದು. ಅಥವಾ ಹೊಸ ಮನೆ, ಹೊಸ ಒಂದು ಹೊಸ ಆ ಒಂದು ಜಾಗವನ್ನ ಪರ್ಚೇಸ್ ಮಾಡಕ್ಕೂ ಕೂಡ ನಿಮ್ಗೆ ಸೆಪ್ಟೆಂಬರ್ ಹದಿನೇಳ ಹದಿನೇಳರ ನಂತರ ತುಂಬಾ ಯೋಗವನ್ನ ತಂದ್ಕೊಡ್ತಾನೆ. ನೋಡಿ, ಹಾಗೆ ಒಂಬತ್ತು ಹತ್ತನೇ ಮನೆ ಕಟಕ ರಾಶಿಗೆ ಏಳನೇ ಮನೆ ಏಳನೇ ಮನೆ ಮತ್ತೆ ಎಂಟರಲ್ಲಿ ಶನಿ, ಏಳನೇ ಮನೆ ಅಧಿಪತಿ ಎಂಟರ ಅಧಿಪತಿ ಶನಿ ಹತ್ತು ಒಂಬತ್ತಕ್ಕೆ ಬಂದಿರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಮ ಭಾಗ್ಯಸ್ಥಾನ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮ ಹಿರಿಯರ ಪೂಜೆ ಏನಾದ್ರೂ ಮಾಡೋದಿದ್ರೆ ಅಥವಾ ಅವ್ರು ಯಾವ್ದಾದ್ರು ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಒಮ್ಮೆ ಭೇಟಿ ಕೊಡಿ, ನಿಮ್ಮ ಇಷ್ಟಾರ್ಥವೆಲ್ಲ ನೆರವೇರುತ್ತೆ ಅಂತ ಹೇಳ್ತೀನಿ. ನೀವೇನಾದ್ರೂ ಅನ್ಕೊಂಡಿದ್ರೆ ಅದೆಲ್ಲ ಕೂಡ ನೆರವೇರುತ್ತೆ. ಹಾಗೆ ಶನಿಯ ಒಂದು ಟೆಂಪಲ್ಗೆ ಕೂಡ ನೀವು ವಿಸಿಟ್ ಮಾಡಿದ್ರೆ ಈ ಅಕ್ಟೋಬರ್ ಸೆಪ್ಟೆಂಬರ್ ಹದಿನೇಳರ ನಂತರ ಶನಿಯ ಒಂದು ಟೆಂಪಲ್ಗೆ ನೀವು ವಿಸಿಟ್ ಮಾಡಿದ್ದೆ ಆದಲ್ಲಿ ತುಂಬಾ ಒಳ್ಳೇದಾಗತ್ತೆ. ಶನಿ ಗ್ರಹವನ್ನ ಅತಿ ಹೆಚ್ಚು ಆರಾಧಿಸಿ ಅಂತ ಹೇಳ್ತೀನಿ. ಹಾಗೆ ಕಟಕ ರಾಶಿಯವರು ಚಂದ್ರನ ನಮಸ್ಕಾರ ಮಾಡಿದ್ರು ಕೂಡ ತುಂಬಾ ಒಳ್ಳೇದಾಗತ್ತೆ ನಿಮ್ಗೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಬೋದು. ಯಾಕಂದ್ರೆ ನಿಮ್ಮ ಒಂದು ಗುರುವಿನ ಪೂಜೆ ಆಗಿರ್ಬೋದು, ಶನಿಯ ಪೂಜೆ ಆಗಿರ್ಬೋದು, ತುಂಬಾ ಲಾಭವನ್ನ ತಂದ್ಕೊಡ್ತಾನೆ ಅಂತ ಹೇಳ್ತೀನಿ. ಹಾಗೆ ಹಿರಿಯರಿಂದ ಏನಾದ್ರೂ ಲಾಭವನ್ನ ನೀವು ಪಡಿತಾ ಹೋಗ್ತೀರಿ. ನಿಮ್ಮ ಮನೆಯ ಗುರುಗಳಾಗಿರ್ಬೋದು, ಹಿರಿಯರಾಗಿರ್ಬೋದು, ಯಾವ್ದಾದ್ರು ಒಂದು ಗಿಫ್ಟ್ ಮೂಲಕ ನಿಮ್ಗೆ ಏನಾದ್ರೂ ಒಂದು ಕೊಡ್ತಾರೆ, ಅಥವಾ ಅವರು ಹೋದ್ರು ಕೂಡ ನಿಮ್ಗೆ ಅಂತ ಏನಾದ್ರೂ ಬಿಟ್ಟು ಹೋಗಿರ್ತಾರೆ. ಆ ಅಚೀವ್ಮೆಂಟ್ ನ ನೀವು ನೋಡ್ತೀರಾ, ಮತ್ತೆ ತುಂಬಾ ಖುಷಿ ಪಡ್ತೀರಾ ಅಂತ ಕೂಡ ಹೇಳ್ತಾ ಇದ್ದೀನಿ. ಹಾಗಾಗಿ ನೋಡಿ, ನೀವು ಕಟಕ ರಾಶಿಯವರು ಮುಖ್ಯವಾಗಿ ನೀವು ಚಂದ್ರ ಚಂದ್ರನ ಒಂದು ಬ್ರೇಸ್ಲೆಟ್ ಆಗಿರ್ಬೋದು ಅಥವಾ ಗುರುವಿನ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಇವೆರಡು ಮಿಕ್ಸ್ ಹಾಕೊಂಡ್ರೆ ಗುರು ಮತ್ತೆ ಚಂದ್ರ ಎರಡೂ ಬ್ರೇಸ್ಲೆಟ್ ನ ನೀವು ಕೈಗೆ ಹಾಕೊಂಡಿದ್ದೆ ಆಗಿದ್ದಲ್ಲಿ ಕಟಕ ರಾಶಿಯವರು ಅತಿ ಹೆಚ್ಚು ಯೋಗವನ್ನ ನೋಡ್ತೀರಾ. ಗುರು ಚಂದ್ರ ಇರೋದೇ ಒಂದು ತುಂಬಾ ಗಜಕೇಸರಿ ಯೋಗ ಅಂತ ಹೇಳ್ತೀವಿ. ಆದ್ರೆ ಅವರಿಬ್ಬರ ಸಂಗಮವನ್ನ ನೀವು ಕೈಗೆ ಹಾಕೊಂಡ್ರೆ ಆ ಯೋಗ ನಿಮ್ ಕಣ್ಣು ಮುಂದೆನೆ ಇರುತ್ತೆ. ನೀವೇನೆಲ್ಲ ಕೆಲಸ ಮಾಡಿದ್ರು ನಿಮ್ಗೆ ಪಾಸಿಟಿವ್ ಆಗ್ತಾ ಹೋಗ್ತದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾತಿಯ ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.